ಇದು ಇಡೀ ದೇಶವೇ ನಾಚಿಕೆ ಪಡುವ ಪೈಶಾಚಿಕ ಕೃತ್ಯ. ಇದೊಂದು ಕೃತ್ಯದಿಂದ ಮನುಷ್ಯ ಇನ್ನೆಷ್ಟು ಕ್ರೂರಿ ಅನ್ನೋದಕ್ಕೆ ಇದೊಂದೇ ಘಟನೆ ಸಾಕ್ಷಿಯಾಗಿದೆ. ಪಶ್ಚಿಮ ಬಂಗಾಳ ರಾಜಧಾನಿ ಕೋಲ್ಕತ್ತಾದ ಸರ್ಕಾರಿ ಸ್ವಾಮ್ಯದ ಆರ್ಜಿಕರ್ ಸರ್ಕಾರಿ ವೈದ್ಯಕೀಯ ಆಸ್ಪತ್ರೆ ಮತ್ತು ಕಾಲೇಜಿನಲ್ಲಿ ನಡೆದ ಟ್ರೈನಿ ವೈದ್ಯೆಯ ಭೀಕರ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಇದೀಗ ದೇಶದಲ್ಲೇ ಅಲ್ಲ, ವಿದೇಶಗಳಲ್ಲೂ ಭಾರತದ ಮಾನ ಕಳೆಯುವ ಹಾಗೆ ಮಾಡಿದೆ. ಅಷ್ಟಕ್ಕೂ ಆಗಸ್ಟ್ 9ರಂದು ಏನ್ ನಡೀತು, ಈಕೆಯ ಮೇಲೆ ಆ ರಾಕ್ಷಸ ಹೇಗೆಲ್ಲ ತನ್ನ ಪೈಶಾಚಿಕ ಕೃತ್ಯವನ್ನ ತೀರಿಸಿಕೊಂಡ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಕೋಲ್ಕತ್ತಾದ ಆರ್ಜಿಕರ್ ಮೆಡಿಕಲ್ ಕಾಲೇಜ್ ಅಂಡ್ ಹಾಸ್ಪಿಟಲ್ನಲ್ಲಿ ಎರಡನೇ ವರ್ಷದ ಪೋಸ್ಟ್ ಗ್ರಾಜ್ಯುಯೇಷನ್ ಓದ್ತಿದ್ದ ವೈದ್ಯ ವಿದ್ಯಾರ್ಥಿನಿಯು ಆಗಸ್ಟ್ 9ರಂದು ಆಕೆ ಕೆಲಸ ಮಾಡ್ತಿದ್ದ ಆಸ್ಪತ್ರೆಯಲ್ಲೇ ಅತ್ಯಾಚಾರಕ್ಕೆ ಒಳಗಾಗಿದ್ಲು. ಕೊಲೆಯಾದ ವೈದ್ಯ ವಿದ್ಯಾರ್ಥಿನಿಯ ವಯಸ್ಸು 31 ವರ್ಷ. ಕಾಲೇಜಿನ ಸೆಮಿನಾರ್ ಹಾಲ್ನಲ್ಲಿ ಅರ್ಧನಗ್ನವಾಗಿ ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ವೈದ್ಯ ವಿದ್ಯಾರ್ಥಿನಿಯನ್ನ ಕಂಡ ಕೂಡಲೇ ಕೆಲವರು ಪೊಲೀಸರಿಗೆ ವಿಚಾರ ತಿಳಿಸದೆ ಆಸ್ಪತ್ರೆ ಆಡಳಿತ ಮಂಡಳಿಗೆ ಮೊದಲು ವಿಷಯವನ್ನ ತಿಳಿಸಿದ್ರು. ಬಳಿಕ ಆಸ್ಪತ್ರೆ ಆಡಳಿತ ಮಂಡಳಿಯು ವಿದ್ಯಾರ್ಥಿನಿಯ ಪೋಷಕರಿಗೆ ಫೋನ್ ಮಾಡಿ ನಿಮ್ಮ ಮಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಅಂತ ಹೇಳಿದ್ರು. ಹೀಗೆ ಆಸ್ಪತ್ರೆಗೆ ಬಂದ ಪೋಷಕರಿಗೆ 3 ಗಂಟೆಗಳ ಬಳಿಕ ಮಗಳ ಮೃತದೇಹವನ್ನ ತೋರಿಸಿದ್ರು. ವಿದ್ಯಾರ್ಥಿನಿಯ ದೇಹದಲ್ಲಿ ಸುಮಾರು 150 ಮಿಲಿಗ್ರಾಂ ಅಂದ್ರೆ 15 ಗ್ರಾಂ ವೀರ್ಯ ಪತ್ತೆಯಾಗಿದೆ. ಇದರಿಂದ ಸಾಮೂಹಿಕ ಅತ್ಯಾಚಾರ ನಡೆದಿದೆ ಅನ್ನೋದು ಎಲ್ರಿಗೂ ಅನುಮಾನ ತರಿಸುತ್ತೆ. ಇದಕ್ಕೆ ಪೂರಕ ಅನ್ನೋ ಹಾಗೆ ವಿದ್ಯಾರ್ಥಿನಿಯ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನೋಡಿದ್ರಂತೂ ಈ ಕೃತ್ಯವನ್ನ ಮಾಡಿದವರನ್ನ ಸಾಯಿಸೇ ಬಿಡಬೇಕು ಅನ್ನುವಷ್ಟು ಕೋಪ ಬರುತ್ತೆ. ವೈದ್ಯ ವಿದ್ಯಾರ್ಥಿನಿಯ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಯಲಾಗಿದೆ. ಇದರಲ್ಲಿ ಆಕೆ ಮೇಲೆ ನಡೆದ ಅಮಾನುಷ ಕ್ರೌರ್ಯ ಅನಾವರಣಗೊಂಡಿದೆ. ಆಕೆಯ ಮೇಲೆ ಅತ್ಯಾಚಾರ ನಡೆಸಿ ಎಷ್ಟು ಕ್ರೂರವಾಗಿ ಹಲ್ಲೆ ನಡೆಸಿದ್ದಾರೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿದೆ. ಅತ್ಯಾಚಾರಿಯ ಹೊಡೆತಕ್ಕೆ ಆಕೆಯ ಕನ್ನಡಕ ಪುಡಿ ಪುಡಿಯಾಗಿ ಕಣ್ಣುಗಳ ಒಳಗೆ ಕನ್ನಡಕದ ಗಾಜಿನ ಚೂರುಗಳು ಒಳಗೆ ಹೋಗಿವೆ. ಅತ್ಯಾಚಾರ ಎಸಗಿದ ಕ್ರೂರಿಯು ಆಕೆಯ ಕತ್ತು ಹಿಸುಕಿದ್ದಾನೆ. ಇದರ ಪರಿಣಾಮ ಎಷ್ಟರ ಮಟ್ಟಿಗೆ ಇದೆ ಅಂದ್ರೆ ಇದರಿಂದ ಆಕೆಯ ಥೈರಾಯಿಡ್ ಬೋನ್ ತುಂಡಾಗಿದೆ. ಆಕೆಯ ಗುಪ್ತಾಂಗಗಳಲ್ಲಿ ಆಳವಾದ ಗಾಯಗಳಾಗಿದ್ದು ಪಾಪಿಯ ಪೈಶಾಚಿಕತೆಯನ್ನ ತೆರೆದಿಟ್ಟಿದೆ. ಇದರ ಕುರಿತು 4 ಪುಟಗಳ ವರದಿಯಲ್ಲಿ ವಿವರಿಸಲಾಗಿದೆ. ಹೊಟ್ಟೆ ಕೆಳಗೆ, ತುಟಿಗಳು, ಬೆರಳುಗಳು ಮತ್ತು ಎಡಗಾಲಿಗೆ ತೀವ್ರ ಗಾಯಗಳಾಗಿವೆ. ಆಕೆಯ ಮೂಗು ಮತ್ತು ಬಾಯನ್ನ ಒತ್ತಿ ಹಿಡಿಯಲಾಗಿತ್ತು. ಆಕೆ ಕಿರುಚದಂತೆ ತಲೆಯನ್ನ ಗೋಡೆ ಹಾಗೂ ನೆಲಕ್ಕೆ ಬಲವಾಗಿ ಅಪ್ಪಳಿಸಲಾಗಿದೆ. ಸಂತ್ರಸ್ತೆಯ ಮುಖದಲ್ಲಿ ಆರೋಪಿಯು ಉಗುರಿನಿಂದ ಗೀಚಿದ ಗಾಯದ ಗುರುತುಗಳಾಗಿವೆ. ಮಹಿಳೆ ತನ್ನ ಮಾನ ಹಾಗೂ ಜೀವ ಉಳಿಸಿಕೊಳ್ಳೋಕೆ ಹತಾಶೆಯಿಂದ ಹೋರಾಡಿದ್ದನ್ನ ಇದು ಸೂಚಿಸುತ್ತೆ. ಆಕೆ ಕಿರುಚಾಡದಂತೆ ತಡೆಯಲು ಬಾಯಿ ಹಾಗೂ ಗಂಟಲನ್ನ ನಿರಂತರವಾಗಿ ಒತ್ತಿ ಹಿಡಿಯಲಾಗಿದೆ. ಆಕೆ ಉಸಿರಾಡದಂತೆ ಗಂಟಲನ್ನ ಹಿಸುಕಲಾಗಿದೆ. ಆರೋಪಿಯ ಬಿಗಿ ಹಿಡಿತದಿಂದಾಗಿ ಮಹಿಳೆ ಕಣ್ಣುಗಳು, ಬಾಯಿ ಹಾಗೂ ಗುಪ್ತಾಂಗದಿಂದ ತೀವ್ರ ರಕ್ತಸ್ರಾವವಾಗಿದೆ. ಇವೆಲ್ಲ ಆಕೆ ಜೀವಂತ ಇರುವಾಗಲೇ ಆದ ಗಾಯಗಳಾಗಿವೆ ಅಂತ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಉಲ್ಲೇಖಿಸಲಾಗಿದೆ. ಆಕೆಯ ಗುಪ್ತಾಂಗಗಳಲ್ಲಿನ ಗಾಯಗಳು ಆಕೆಯ ಮೇಲಿನ ಅತ್ಯಾಚಾರದ ತೀವ್ರತೆಯನ್ನ ಸಾಬೀತುಪಡಿಸುತ್ತೆ ಅಂತ ವರದಿಯಲ್ಲಿ ತಿಳಿಸಲಾಗಿದೆ. ಆಕೆಯನ್ನ ತೀವ್ರವಾಗಿ ಗಾಯಗೊಳಿಸಿ ಲೈಂಗಿಕ ದೌರ್ಜನ್ಯ ಎಸಗಿದ ನಂತರ ಆರೋಪಿಯು ಆಕೆಯ ಗಂಟಲು ಮತ್ತು ಮೂಗು ಒತ್ತಿ ಕೊಲೆ ಮಾಡಿದ್ದಾನೆ ಅನ್ನೋದು ಸಹ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಬಹಿರಂಗವಾಗಿದೆ.
ವೈದ್ಯ ವಿದ್ಯಾರ್ಥಿನಿಯ ದೇಹದಲ್ಲಿ 15 ಮಿಲಿಗ್ರಾಂನಷ್ಟು ವೀರ್ಯ ಪತ್ತೆಯಾಗಿದೆ. ಇದನ್ನ ಗಮನಿಸಿದ್ರೆ ಈಕೆ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆಸಲಾಗಿದೆ ಅನ್ನೋದು ಮೊದಲ ನೋಟಕ್ಕೆ ಗೊತ್ತಾಗುತ್ತೆ. ಯಾವುದೇ ಒಂದು ವ್ಯಕ್ತಿಯು ಒಂದು ಸಲ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿದ್ರೆ ಆತ 1.5 ಮಿಲಿಗ್ರಾಂನಿಂದ ಹಿಡಿದು 5 ಮಿಲಿಗ್ರಾಂನಷ್ಟು ವೀರ್ಯವನ್ನ ಹೊರಚೆಲ್ಲಬಹುದು. ಹೀಗಿದ್ದಾಗ ಈಕೆಯ ದೇಹದಲ್ಲಿ 15 ಮಿಲಿಗ್ರಾಂನಷ್ಟು ವೀರ್ಯ ಪತ್ತೆಯಾಗಿದ್ದು ಸಾಮೂಹಿಕ ಅತ್ಯಾಚಾರ ನಡೆಸಲಾಗಿದೆ ಅನ್ನೋದು ಎಲ್ಲರ ಅನುಮಾನಕ್ಕೆ ಇದು ಕಾರಣವಾಗಿದೆ. ಇದು ಸಾಮೂಹಿಕ ಅತ್ಯಾಚಾರವನ್ನ ಸೂಚಿಸುತ್ತೆ ಅಂತ ವಿದ್ಯಾರ್ಥಿನಿಯ ಪೋಷಕರು ಸಹ ಕೋಲ್ಕತ್ತಾ ಹೈಕೋರ್ಟ್ಗೆ ತಿಳಿಸಿದ್ದಾರೆ. ಕತ್ತು ಹಿಸುಕಿ ಮಗಳನ್ನ ಕೊಲ್ಲಲಾಗಿದೆ ಅಂತ ಮರಣೋತ್ತರ ಪರೀಕ್ಷಾ ವರದಿ ತಿಳಿಸಿದೆ. ಅಲ್ಲದೆ ಲೈಂಗಿಕ ದೌರ್ಜನ್ಯ ಎಂಬುದನ್ನು ಅದರಲ್ಲಿ ಉಲ್ಲೇಖಿಸಲಾಗಿದೆ ಎಂದು ಅರ್ಜಿಯಲ್ಲಿ ಅವರು ತಮ್ಮ ನೋವನ್ನ ತೋಡ್ಕೊಂಡಿದ್ದಾರೆ. ಮಗಳ ದೇಹದಲ್ಲಿ ಗಾಯದ ಗುರುತುಗಳಾಗಿವೆ. ಅವು ಮಗಳ ಮೇಲೆ ನಡೆದಿರುವ ಕ್ರೂರ ಮತ್ತು ಹಿಂಸಾತ್ಮಕ ದಾಳಿಯನ್ನ ಸೂಚಿಸುತ್ತೆ ಅನ್ನೋದನ್ನ ಮರಣೋತ್ತರ ಪರೀಕ್ಷೆ ಬಹಿರಂಗಪಡಿಸಿದೆ ಅಂತ NDTV ವರದಿ ಮಾಡಿತ್ತು. ಇನ್ನು ಮೃತ ವಿದ್ಯಾರ್ಥಿನಿ ಪೋಷಕರ ಕಣ್ಣೀರು ಕಂಡ ಕೋಲ್ಕತ್ತಾ ಹೈಕೋರ್ಟ್ ಈ ಕೇಸ್ನ ಕಳೆದ ಮಂಗಳವಾರ ಸಿಬಿಐಗೆ ವರ್ಗಾಯಿಸಿ ಆದೇಶಿಸಿತ್ತು. ಒಂದಕ್ಕಿಂತ ಹೆಚ್ಚು ಜನರು ಈ ಅಪರಾಧ ಕೃತ್ಯದಲ್ಲಿ ಭಾಗಿಯಾಗಿದ್ರು ಅನ್ನೋದು ಮೇಲ್ನೋಟಕ್ಕೆ ಕಂಡು ಬಂದಿದೆ. ಇಷ್ಟು ಪ್ರಮಾಣದ ವೀರ್ಯ ಕಂಡು ಬಂದಿರೋದ್ರಿಂದ ಸಾಮೂಹಿಕ ಅತ್ಯಾಚಾರ ನಡೆದಿರೋದರ ಸಂಖ್ಯೆಯನ್ನ ಮತ್ತಷ್ಟು ದೃಢಪಡಿಸುತ್ತೆ. ಮಗಳನ್ನ ಕತ್ತು ಹಿಸುಕಿ ಕೊಲ್ಲುವ ಕೃತ್ಯದಲ್ಲಿ ಮೂವರು ಭಾಗಿಯಾಗಿದ್ರು ಅನ್ನೋದನ್ನ ಸಾಕ್ಷ್ಯಾಧಾರಗಳು ಸೂಚಿಸುತ್ತೆ ಅಂತ ಮಾಹಿತಿಯನ್ನ ಪತ್ರಿಕೆಗಳು ಪ್ರಕಟಿಸಿವೆ. ಇದು ಒಬ್ಬ ವ್ಯಕ್ತಿಯಿಂದ ನಡೆದ ಕೃತ್ಯವಲ್ಲ, ಹಲವರು ಈ ಕೃತ್ಯದಲ್ಲಿ ಪಾಲ್ಗೊಂಡಿರುವ ಶಂಕೆ ಕೂಡ ವ್ಯಕ್ತವಾಗಿದೆ. ಕೋಲ್ಕತ್ತಾ ಪೊಲೀಸ್ ಇಲಾಖೆಯಲ್ಲಿರುವ ಹಾಗೂ ಪ್ರಕರಣದಲ್ಲಿ ಈಗಾಗಲೇ ಅರೆಸ್ಟ್ ಆಗಿರುವ ಆರೋಪಿ ಸಂಜಯ್ ರಾಯ್ ಎಂಬಾತ ಸಿವಿಕ್ ವಾಲಂಟಿಯರ್ ಆಗಿದ್ದ. ಆರ್ಜಿಕರ್ ಮೆಡಿಕಲ್ ಕಾಲೇಜ್ ಅಂಡ್ ಹಾಸ್ಪಿಟಲ್ನ ಪೊಲೀಸ್ ಔಟ್ಪೋಸ್ಟ್ನಲ್ಲಿ ಈತ ಕೆಲಸಕ್ಕೆ ನೇಮಕವಾಗಿದ್ದ. ವಾಲಂಟಿಯರ್ ಆಗಿದ್ರು ತನ್ನನ್ನ ತಾನು ಪೊಲೀಸ್ ಅಧಿಕಾರಿ ಅನ್ನೋ ಥರ ಬಿಂಬಿಸಿಕೊಳ್ತಿದ್ದ. ಆತನಿಗೆ ಆಸ್ಪತ್ರೆಯ ಎಲ್ಲಾ ಡಿಪಾರ್ಟ್ಮೆಂಟ್ಗಳಲ್ಲೂ ಓಡಾಡೋ ಅವಕಾಶವಿತ್ತು. ಆರೋಪಿ ಸಂಜಯ್ ರಾಯ್ ಆಸ್ಪತ್ರೆಯ ಉದ್ಯೋಗಿಯಲ್ಲ, ಬದಲಾಗಿ ಪೊಲೀಸ್ ನಾಗರಿಕ ಸ್ವಯಂ ಸೇವಕನಾಗಿ ಕೆಲಸ ಮಾಡ್ತಿದ್ದ. ಆಸ್ಪತ್ರೆ ಸಿಬ್ಬಂದಿ ಜೊತೆ ಸಣ್ಣ ಸಣ್ಣ ಕೆಲಸ ಮಾಡ್ತಾ ಸ್ಥಳೀಯ ಪಾರ್ಕಿಂಗ್, ಟ್ರಾಫಿಕ್ ನಿರ್ವಹಣೆ ಮಾಡ್ತಿದ್ದ. ಸರ್ಕಾರಿ ಆಸ್ಪತ್ರೆಯಲ್ಲಿ ಬೆಡ್ ಸಿಗದಿದ್ರೆ ಹತ್ತಿರದ ನರ್ಸಿಂಗ್ ಹೋಮ್ಗಳಲ್ಲಿ ಬೆಡ್ ಸಿಗುತ್ತೆ ಅಂತ ರೋಗಿಗಳ ಸಂಬಂಧಿಕರಿಗೆ ಸಹಾಯ ಮಾಡಿ ಹಣ ಪಡೀತಿದ್ದ ಅಂತ ಸ್ಥಳೀಯರು ತಿಳಿಸಿದ್ದಾರೆ. ಇನ್ನು ಇವನ ವೃತ್ತಾಂತವನ್ನ ನೋಡೋದಾದ್ರೆ ರಾಯ್ ಒಟ್ಟು 4 ಮದುವೆಯಾಗಿದ್ದ. ಆತನ ಕ್ರೂರ ನಡವಳಿಕೆಯಿಂದ ಕಂಗೆಟ್ಟ ಮೂವರು ಹೆಂಡತಿಯರು ಆತನನ್ನ ಬಿಟ್ಟಿದ್ರು. ನಾಲ್ಕನೇ ಹೆಂಡತಿ ಕಳೆದ ವರ್ಷ ಕ್ಯಾನ್ಸರ್ನಿಂದ ಮೃತಪಟ್ಟಿದ್ಲು. ಆರೋಪಿ ಆಗಾಗ ಕುಡಿದು ತೂರಾಡ್ತಾ ಮನೆಗೆ ಬರ್ತಿದ್ದ ಅಂತ ಅವನ ಸ್ಥಳೀಯರು ಹೇಳಿದ್ರು. ಆದ್ರೆ ತನ್ನ ಮಗ ನಿರಪರಾಧಿ, ಮುಗ್ಧನಾಗಿರುವ ಆತ ಪೊಲೀಸರ ಒತ್ತಡದಿಂದ ಅಪರಾಧ ಕೃತ್ಯವನ್ನ ಒಪ್ಕೊಂಡಿದ್ದಾನೆ ಅಂತ ರಾಯ್ ತಾಯಿ ಮಾಲತಿ ರಾಯ್ ತಿಳಿಸಿದ್ದಾರೆ. ಕೃತ್ಯ ನಡೆದ ದಿನ ಆತ ಘಟನಾ ಸ್ಥಳದಲ್ಲಿ ಬೀಳಿಸಿಕೊಂಡು ಹೋಗಿದ್ದ ಬ್ಲೂಟೂತ್ ಪೊಲೀಸರಿಗೆ ಮಹತ್ವದ ಸಾಕ್ಷಿಯಾಗಿ ಸಿಕ್ಕಿತ್ತು. ಸೆಮಿನಾರ್ ಹಾಲ್ನ ಸಮೀಪ ಸಂಜಯ್ ರಾಯ್ ಓಡಾಡಿರೋದು ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿತ್ತು. ಆಗಸ್ಟ್ 9 ಶುಕ್ರವಾರ ಬೆಳಗಿನ ಸಮಯದಲ್ಲಿ ಆತ ಅಲ್ಲಿಂದ ಹೋಗೋದು ಕೂಡ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿತ್ತು. ಇನ್ನು ಜೂನಿಯರ್ ವಿದ್ಯಾರ್ಥಿಗಳ ಜೊತೆ ರಾತ್ರಿ 2 ಗಂಟೆ ಸುಮಾರಿಗೆ ಊಟ ಮಾಡಿದ್ದ ವೈದ್ಯ ವಿಶ್ರಾಂತಿ ಪಡೆಯೋಕೆ ಅಂತ ಸೆಮಿನಾರ್ ಹಾಲ್ಗೆ ತೆರಳಿದ್ರು ಅಂತ ಆಸ್ಪತ್ರೆ ವೈದ್ಯರೊಬ್ಬರು ತಿಳಿಸಿದ್ರು. ವೈದ್ಯ ವಿದ್ಯಾರ್ಥಿನಿಯು ವಿಶ್ರಾಂತಿಗೆ ಅಂತ ಬಳಸಿದ್ದ ಹಾಸಿಗೆ ಕೂಡ ರಕ್ತಸಿಕ್ತವಾಗಿದೆ. ಸುದ್ದಿ ತಿಳಿದ ತಕ್ಷಣ ಸ್ಥಳಕ್ಕೆ ಬಂದ ಪೊಲೀಸರು ಸಿಸಿಟಿವಿ ಕ್ಯಾಮೆರಾದಲ್ಲಿ ಕಾಣಿಸಿದ್ದ ಎಲ್ಲ ಅನುಮಾನಾಸ್ಪದ ವ್ಯಕ್ತಿಗಳನ್ನ ವಿಚಾರಣೆಗೆ ಕರೆಸಿದ್ರು. ಎಲ್ಲ ಶಂಕಿತರ ಮೊಬೈಲ್ ಫೋನ್ಗಳನ್ನ ವಶಪಡಿಸಿಕೊಂಡಿದ್ರು. ಸ್ಥಳದಲ್ಲಿ ಪತ್ತೆಯಾದ ಬ್ಲೂಟೂತ್ ಅನ್ನ ಶಂಕಿತರ ಮೊಬೈಲ್ಗೆ ಸಂಪರ್ಕಿಸಲು ಪೊಲೀಸರು ಪ್ರಯತ್ನಿಸಿದ್ರು. ಸಂಜಯ್ ರಾಯ್ ಮೊಬೈಲ್ಗೆ ಅದು ತಾನಾಗಿಯೇ ಕನೆಕ್ಟ್ ಆಗಿದ್ರಿಂದ ಆತನನ್ನ ಅರೆಸ್ಟ್ ಮಾಡಿದ್ರು. ಈ ಘೋರ ಕೃತ್ಯವನ್ನ ಸಂಜಯ್ ರಾಯ್ ಒಬ್ಬನೇ ಮಾಡಿದ್ನೋ ಅನ್ನೋದು ಈವರೆಗೂ ಖಚಿತವಾಗಿಲ್ಲ.
ಆರೋಪಿ ರಾಯ್ ಮೊಬೈಲ್ ತುಂಬಾ ಅಶ್ಲೀಲ ಚಿತ್ರಗಳಿದ್ದು, ಇವನ ಬಂಧನದ ಬಳಿಕ ಪೊಲೀಸರು ಆತನ ಮೊಬೈಲ್ ಫೋನ್ನಲ್ಲಿ ಪರಿಶೀಲನೆ ನಡೆಸಿದಾಗ ಇದು ಬೆಳಕಿಗೆ ಬಂದಿದೆ. ಒಂದು ಕಡೆ ತಮ್ಮ ಸಹೋದ್ಯೋಗಿಯನ್ನ ಕಳೆದುಕೊಂಡ ನೋವು ಹಾಗೂ ಆಘಾತದ ನಡುವೆ ತಮ್ಮ ಸುರಕ್ಷತೆಗಾಗಿ ಆಗ್ರಹಿಸಿ ಆರ್ಜಿಕರ್ ವೈದ್ಯಕೀಯ ಕಾಲೇಜು ಆಸ್ಪತ್ರೆಯಲ್ಲಿ ಪ್ರತಿಭಟನೆ ನಡೆಸಲಾಗ್ತಿತ್ತು. ಆಗ ಕಳೆದ ಬುಧವಾರ ರಾತ್ರಿ ವೇಳೆ ಗುಂಪೊಂದು ಆಸ್ಪತ್ರೆ ಮೇಲೆ ಏಕಾಏಕಿ ದಾಳಿ ನಡೆಸಿ ವಿಧ್ವಂಸಕ ಕೃತ್ಯ ನಡೆಸಿದೆ. ಆಸ್ಪತ್ರೆಯ ಎಮರ್ಜೆನ್ಸಿ ವಾರ್ಡ್ನ ಸಂಪೂರ್ಣವಾಗಿ ನಾಶ ಮಾಡಿದ್ದಾರೆ ಅಂತ ಪೊಲೀಸರು ತಿಳಿಸಿದ್ದಾರೆ. ತಡರಾತ್ರಿ ನಡೆದ ಘಟನೆಯು ಹಿಂಸಾ ಸ್ವರೂಪ ಪಡೆದುಕೊಂಡ ಹಿನ್ನೆಲೆಯಲ್ಲಿ ಗುಂಪನ್ನ ಚದುರಿಸಲು ಪೊಲೀಸರು ಅಶ್ರವಾಯು ಶೆಲ್ಗಳನ್ನು ಸಿಡಿಸಿ ಲಾಠಿ ಪ್ರಹಾರ ನಡೆಸಿದ್ರು. ಇದು ಘಟನೆಯ ದಿಕ್ಕು ಬದಲಿಸಲು ಹಾಗೂ ಪ್ರತಿಭಟನಾ ನಿರತ ವೈದ್ಯರಲ್ಲಿ ಭಯ ಮೂಡಿಸಲು ಟಿಎಂಸಿ ಕಾರ್ಯಕರ್ತರು ಮಾಡಿರುವ ಕೃತ್ಯ ಅಂತ ಬಿಜೆಪಿ ಆರೋಪಿಸಿತ್ತು. ಆಸ್ಪತ್ರೆ ಆವರಣದ ಒಳಗೆ ಕಲ್ಲುಗಳನ್ನು ತೂರಿದ್ದು ಅನೇಕ ಪೊಲೀಸರ ದೇಹದಲ್ಲಿ ರಕ್ತ ಸುರಿಯುತ್ತಿರೋದು ವಿಡಿಯೋಗಳಲ್ಲಿ ಕಾಣಿಸಿದೆ. ಹತ್ತಾರು ಮಂದಿಯನ್ನು ಒಳಗೊಂಡ ಅಪರಿಚಿತರ ಗುಂಪು ಆಸ್ಪತ್ರೆಯೊಳಗೆ ನುಗ್ಗಲು ಮುಂದಾದಾಗ ಪೊಲೀಸರು ಅವರನ್ನು ತಡೆಯಲು ಸಾಕಷ್ಟು ಪ್ರಯತ್ನಿಸಿದ್ರು. ಆದ್ರೆ ಅದು ಸಾಧ್ಯವಾಗಲಿಲ್ಲ ಅಂತ ಅಧಿಕಾರಿಯೊಬ್ರು ಹೇಳಿದ್ರು. ಪೊಲೀಸ್ ಬ್ಯಾರಿಗೇಡ್ಗಳನ್ನು ಉರುಳಿಸಿದ ಪ್ರತಿಭಟನಾಕಾರರು ಅಮಾನುಷವಾಗಿ ಅತ್ಯಾಚಾರಕ್ಕೆ ಒಳಗಾದ 31 ವರ್ಷದ ವೈದ್ಯಗೆ ನ್ಯಾಯ ದೊರಕಿಸುವಂತೆ ಆಗ್ರಹಿಸಿದ್ರು. ಇದೇ ವೇಳೆ ಅಪರಿಚಿತ ದುಷ್ಕರ್ಮಿಗಳು ಅಲ್ಲಿಗೆ ನುಗ್ಗಿದ್ದಾರೆ. ಆರ್ಜಿಕರ್ ಆಸ್ಪತ್ರೆಯಲ್ಲಿ ನಡೀತಿದ್ದ ಪ್ರತಿಭಟನಾ ಹಿಂಸಾ ಸ್ವರೂಪ ಪಡೆಯುತ್ತಿದ್ದಂತೆ ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತರಲು ಪೊಲೀಸರು ಅಶ್ರುವಾಯು ಸಿಡಿಸುವ ಅನಿವಾರ್ಯತೆ ಎದುರಾಗಿತ್ತು. ದುಷ್ಕರ್ಮಿಗಳ ಪ್ರವೇಶದಿಂದಾಗಿ ಆಸ್ಪತ್ರೆಯಲ್ಲಿನ ಪರಿಸ್ಥಿತಿ ಬಿಗಡಾಯಿಸಿತ್ತು. ವೈದ್ಯರು ಹಾಗೂ ಸಿಬ್ಬಂದಿ ಭಯಭೀತರಾಗಿ ಕೂಗಾಡಲಾರಂಭಿಸಿದ್ರು. ಗುಂಪು ಎಲ್ಲಾ ಕಡೆ ನುಗ್ಗುತ್ತಿದ್ದಂತೆ ಅವರು ಆ ಸ್ಥಳದಿಂದ ಪಲಾಯನ ಮಾಡುವಂತಾಯಿತು. ಗಲಭೆ ನಿಯಂತ್ರಣಕ್ಕೆ ಅಂತ ಪೊಲೀಸ್ ಪಡೆಗಳು ಕಾರ್ಯೋನ್ಮುಖಗೊಳಿಸಲಾಗಿತ್ತು. ಆದರೆ ರಾತ್ರಿ 2 ಗಂಟೆ ಸುಮಾರಿಗೆ ನಿದ್ದೆಯಿಂದ ಎದ್ದ ಕೋಲ್ಕತ್ತಾದ ಪೊಲೀಸ್ ಮುಖ್ಯಸ್ಥ ವಿನೀತ್ ಗೋಯಲ್ ದುರುದ್ದೇಶ ಪೂರಿತ ಪ್ರಚಾರ ನಡೆಸುತ್ತಿದ್ದರ ಅಂತ ಮಾಧ್ಯಮಗಳ ವಿರುದ್ಧವೇ ಹರಿಹಾಯ್ದಿದ್ದ. ಇಲ್ಲಿ ನಡೆದಿರೋದು ಮಾಧ್ಯಮಗಳ ತಪ್ಪು ಹಾಗೂ ಪ್ರಚೋದಿತ ಪ್ರಚಾರದಿಂದ ಕಾರಣವಾಗಿದೆ. ದುರುದ್ದೇಶ ಪೂರಿತ ಮಾಧ್ಯಮ ಪ್ರಚಾರದಿಂದ ಕೋಲ್ಕತ್ತಾ ಪೊಲೀಸರ ಮೇಲೆ ಜನ ನಂಬಿಕೆ ಕಳ್ಕೊಂಡಿದ್ದಾರೆ. ಮಾಧ್ಯಮಗಳಿಂದ ಅತಿಯಾದ ಒತ್ತಡ ಉಂಟಾಗ್ತಿದೆ ಅಂತ ಗೋಯಲ್ ತಮ್ಮ ಕೈಲಾಗದ ಮಾತುಗಳನ್ನಾಡಿದ್ದಾರೆ. ಇಂಥ ಗಂಭೀರ ಘಟನೆಗಳು ನಡೆದಾಗ ರಾಜಕೀಯ ನಾಯಕರು ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳದೆ ಇದ್ರೆ ಅದು ರಾಜಕೀಯ ಹೇಗಾಗುತ್ತೆ ಹಾಗೂ ಅವರು ರಾಜಕೀಯದವರಿಗೆ ಹುಟ್ಟಿದ್ದು ಅನ್ನೋದು ಹೇಗೆ ತಾನೇ ಸಾಬೀತಾಗುತ್ತೆ ಹೇಳಿ. ಕೋಲ್ಕತ್ತಾ ಘಟನೆಯಲ್ಲೂ ಆಯಾ ರಾಜಕೀಯ ಪಕ್ಷಗಳು ತಮ್ಮ ಬೇಳೆಯನ್ನ ಬೇಯಿಸಿಕೊಳ್ತಿದ್ದು, ಇದಕ್ಕೆ ಕಾಂಗ್ರೆಸ್ ಕೂಡ ಹೊರತಾಗಿಲ್ಲ. ಘಟನೆ ಬಗ್ಗೆ ಪ್ರತಿಕ್ರಿಯೆ ನೀಡಿದ ರಾಹುಲ್ ಗಾಂಧಿ, ವೈದ್ಯ ವಿದ್ಯಾರ್ಥಿನಿಯ ಮೇಲೆ ನಡೆದ ಕೃತ್ಯ ಹಲವು ಪ್ರಶ್ನೆಗಳನ್ನು ಹುಟ್ಟುಹಾಕುತ್ತೆ ಅಂತ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಆಸ್ಪತ್ರೆಗೆ ನ್ಯಾಯ ಒದಗಿಸುವ ಬದಲು ಆರೋಪಿಯನ್ನ ರಕ್ಷಿಸುವ ಪ್ರಯತ್ನವನ್ನ ನೋಡ್ತಿದ್ರೆ ಆಸ್ಪತ್ರೆ ಮತ್ತು ಸ್ಥಳೀಯ ಆಡಳಿತ ಮಂಡಳಿ ಮೇಲೆ ಅನುಮಾನ ಬರುತ್ತೆ ಅಂತ ಅವರು ಪರೋಕ್ಷವಾಗಿ ಮಮತಾ ಬ್ಯಾನರ್ಜಿ ಸರ್ಕಾರದ ವಿರುದ್ಧ ಎಕ್ಸ್ನಲ್ಲಿ ಕಿಡಿಕಾರಿದ್ದಾರೆ. ಇನ್ನು ಕೋಲ್ಕತ್ತಾ ಹೈಕೋರ್ಟ್ ಆದೇಶದಂತೆ ಈ ಪ್ರಕರಣವನ್ನು ಸಿಬಿಐ ವಹಿಸಿಕೊಂಡಿದ್ದು, ತನಿಖೆ ನಡೆಸಲು ಅಧಿಕಾರಿಗಳು ಈಗಾಗಲೇ ಕೇಸ್ನ ಕೈಗೆತ್ತಿಕೊಂಡಿದ್ದಾರೆ. ವೈದ್ಯೆಯ ಮೃತದೇಹ ಪತ್ತೆಯಾದ ಆರ್ಜಿಕರ್ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆ ಸೆಮಿನಾರ್ ಸಭಾಂಗಣಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಅಲ್ಲದೆ ಆಸ್ಪತ್ರೆ ಮತ್ತು ಅಂದು ಕರ್ತವ್ಯದಲ್ಲಿದ್ದವರ ಫೋನ್ ಕಾಲ್ಗಳ ವಿವರಗಳನ್ನು ಪಡೆದು ಪರಿಶೀಲಿಸುತ್ತಿದ್ದಾರೆ. ತನಿಖೆಗೆ ಸಿಬಿಐ ಅಧಿಕಾರಿಗಳ ತಂಡವನ್ನು 3 ಗುಂಪುಗಳನ್ನಾಗಿ ಡಿವೈಡ್ ಮಾಡಲಾಗಿದೆ. ಒಂದು ಟೀಮ್ ಕಾಲೇಜಿಗೆ ಭೇಟಿ ನೀಡಿ ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕ್ತಿದ್ದು, ಘಟನೆ ನಡೆದ ದಿನ ಅಂದು ಡ್ಯೂಟಿಯಲ್ಲಿದ್ದ ವೈದ್ಯರ ವಿಚಾರಣೆ ನಡೆಸಲಿದ್ದಾರೆ. ಇನ್ನೊಂದು ಟೀಮ್ ಈಗಾಗಲೇ ಬಂಧಿತನಾಗಿರುವ ಸಂಜಯ್ ರಾಯ್ನ ಸ್ಥಳೀಯ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿ ತನ್ನ ವಶಕ್ಕೆ ಪಡೆದು ಕಾರ್ಯನಿರ್ವಹಿಸುತ್ತಿದೆ. ಮತ್ತೊಂದು ಟೀಮ್ ಕೋಲ್ಕತ್ತಾದ ಪೊಲೀಸರ ಜೊತೆ ಮಾತುಕತೆ ನಡೆಸುತ್ತಿದೆ. ಈ ಕೇಸ್ನ ಇನ್ವೆಸ್ಟಿಗೇಷನ್ ಟ್ರಾನ್ಸ್ಪರೆಂಟ್ ಆಗಿ ನಡೆದರೆ ಮಾತ್ರ ನಿಜ ಏನು ಹಾಗೂ ಇದರ ಹಿಂದೆ ಯಾರಿದ್ದಾರೆ ಅನ್ನೋದು ಗೊತ್ತಾಗುತ್ತೆ.
ಇನ್ನು ಈಕೆಯ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳ್ತಾ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.